ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ನ್ಯಾಯಮೂರ್ತಿ ಹಾಗೂ ಉಪಲೋಕಾಯುಕ್ತರು ಆದ ಕೆಎನ್ ಫಣೀಂದ್ರ ಇವರಿಂದ ಸಾರ್ವಜನಿಕರ ಅಹವಾಲು, ಕುಂದುಕೊರತೆ ದೂರು ವಿಚಾರಣೆ ಹಾಗೂ ಪ್ರಕರಣ ವಿಲೇವಾರಿ ಸಭೆ ಜರುಗಿದೆ. ಗದಗ ನಗರದ ಜಿಲ್ಲಾಡಳಿತ ಭವನದ ಮುಖ್ಯ ಸಭಾಂಗಣದಲ್ಲಿ ಈ ಕಾರ್ಯಕ್ರಮ ಜರುಗಿದ್ದು, ಜಿಲ್ಲೆಯ ವಿವಿಧ ಭಾಗಗಳಿಂದ ಆಗಮಿಸಿದ ಸಾರ್ವಜನಿಕರು ತಮ್ಮ ಹಲವು ಸಮಸ್ಯೆಗಳ ಬಗ್ಗೆ ಲೋಕಾಯುಕ್ತರಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ವೈಶಾಲಿ ಎಂಎಲ್, ಪೊಲೀಸ್ ಅಧೀಕ್ಷಕರು ಆದ ಬಿಎಸ್ ನೇಮಗೌಡ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಭರತಯ್ಯ ಸೇರಿ ಜಿಲ್ಲಾ ಹಂತದ ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ಚಂದ್ರಶೇಖರ್ ಸೋಮಣ್ಣನವರ್, ಬಂಗಾರದ ಗಣಿ ನ್ಯೂಸ್.
ಇಲ್ಲದೆ ಇಲ್ಲ ಅಂತ ನಿಮಗೆ ಆದೇಶ ಕೊಡ್ತಾರೆ. ಅದ್ರ ಮೇಲೆ ನೀವು ಕೋರ್ಟ್ಗೆ ಹೋಗ್ಬೋದು. ಹಾಂ? ಈ ಕಡೆ ಬನ್ನಿ. ಅದು ನೀವು ಕೋರ್ಟ್ಗೆ ಹಾಕ್ಬೇಕಾಗ್ತದೆ. ಹೈಕೋರ್ಟ್ ಒಂದು ರಿಕ್ವಿಸಿಷನ್ ಹಾಕಿದ್ರೆ ಇಲ್ಲ ಅಂತಂದ್ರೆ ಮೇಲ್ಪಟ್ಟಿ ಮಾಡ್ಕೊಂಡವ್ರು ಯಾರು? ಅದೇ ಯಾರು ಮಾಡ್ಕೊಂಡಿದ್ರು? ನಗರಸಭೆಗೆ ಅಪಾಯಿಂಟ್ಮೆಂಟ್ ಮಾಡ್ಕೊಂಡ್ರೆ ತಪ್ಪು ಅಂತ ಇಂಜಿನಿಯರ್ನ. ಮಾಹಿತಿ ಹಕ್ಕು ಅದು ಅಧಿನಿಯಮದಲ್ಲಿ ಹಾಕಿದ್ದಾರೆ. 4 ತಿಂಗಳಾಗಿದೆ, 5 ತಿಂಗಳಾಗಿದೆ. ಅವ್ರಿಗೆ ಮಾಹಿತಿ ಕೊಡೋದು, ಅವ್ರು ಏನು ಕೊಡ್ತಾರೆ ಎಲ್ಲ ಕೊಟ್ಟಿದ್ದಾರೆ, ಶುಲ್ಕ ಪಾವತಿಸಿದ್ದಾರೆ, ಎಲ್ಲ ಮಾಡಿದ್ದಾರೆ. ಯಾರವರು ಸ್ವಲ್ಪ ನೋಡಿ ಅವ್ರಿಗೆ ತಕ್ಷಣ ಮಾಡಿಸ್ಕೊಡಕ್ಕೆ ಹೇಳಿ. ಮಾಹಿತಿ ಕೊಡೋದಕ್ಕೂ ನಾವು ನಿಧಾನ ಮಾಡ್ತಾರೆ. ನೀವು ಕೊಡೋದ್ರೆ ನೀವು ಅಪೀಲ್ ಹಾಕ್ತೀವಿ. ಯಾರಪ್ಪ ಅವರು ಪ್ರಮಾಣ ಪತ್ರ, ನಾನು ನಮ್ಮ ಇಷ್ಟೇ ಕೆಲಸ, ಪ್ರಮಾಣ ಪತ್ರ ಕೊಟ್ಟಿದ್ದಾರೆ, ಕೊಡೋದ ಬಿಡೋದ ನಾನು ಜೂರಿಸ್ಡಿಕ್ಷನ್ ಅಲ್ಲ. ಕಾನೂನು ಪ್ರಕಾರ ನಾನು ಸರಿಪಡಿಸೋಕ್ಕಾಗಲ್ಲ. ಅಲ್ಲ, ಮಾಡಿ ಕೊಟ್ಟಿದ್ದಾರಂತ ಅವ್ರು ಕೊಡೋಕ್ಕಾಗಲ್ಲ ಅಂತ ಜಾಯಿನ್ ಮಾಡಿ ಅದನ್ನು ಕಮಿಟಿ ಕಳಿಸ್ಬಿಟ್ಟಿದ್ದಾರೆ. ಕಮಿಟಿ ಒಳಗೆ ನೀವು ಇದನ್ನೆಲ್ಲ ಹಾಜರುಪಡಿಸಿ ಅವ್ರು ಕೊಟ್ಟಿರೋದು ತಪ್ಪು ಬೇಡ, ಯಾರನ್ನೂ ಮಾಡಿ ಪ್ರಯೋಜನ ಇಲ್ಲ. ನೋಡಪ್ಪ, ಕಾಂಪಿಟೆಂಟ್ ಅಥಾರಿಟಿ ಯಾರಿದ್ದಾರೋ ಅವ್ರ ಹತ್ರ ಕೊಡಬೇಕೆ ಹೊರತು ನನಗೆ ಕೊಟ್ಟರೆ, ಮೇಡಮ್ಗೆ ಕೊಟ್ಟರೆ, SP ಕೊಟ್ಟರೆ ಅದೆಲ್ಲ ಪ್ರಯೋಜನ ಆಗೋದಿಲ್ಲ. ಇದನ್ನು ನಿಮ್ಗೊಂದು ಕಾಪಿ ಕೊಡಿಸ್ತೀನಿ, ಇನ್ಸ್ಪೆಕ್ಷನ್ ಮಾಡಿ ಅವ್ರು ಬರೋ ದಿವಸ ನಿಮ್ಗೆ ಹೇಳ್ತಾರೆ. ನೀವು ಅವರಿಗೆಲ್ಲ ಜಾಗ ತೋರಿಸ್ಬೇಕು ಕರೆಕ್ಟಾಗಿ. ಹಾಂ, ಅವ್ರು ಕಾನೂನು ಪ್ರಕಾರವಾಗಿ ಕ್ರಮ ತಗೊಂಡು ಮಾಡ್ಕೊಡೋ ಪ್ರಯತ್ನ ಮಾಡಿ. ಹಾಂ, ಇದು ನಾನು ಕಾಪಿ ಕೊಟ್ಟರೆ ಅವ್ರಿಗೆ. ಇದು ಕುರುವಿಗಿ ಗ್ರಾಮದ ಹಿತ್ತಲು ಜಾಗದಲ್ಲಿ ನೀರು ಹರಿದು ಹೋಗೋಕ್ಕೆ ಗಟಾರ ದಾರಿ. ಆ ಕಡೆ ಈ ಕಡೆ ಗಟ್ಟು ಮಾಡಿಲ್ಲ. ಹಾಂ, ಅರ್ಜುನ್, ಲಲಿತಾ ಯಾರು? ಶೌಚಾಲಯ ನಿರ್ವಹಣೆ ಮಾಡಿದ ಬಗ್ಗೆ ಗೌರವಧನ ಕೊಟ್ಟಿಲ್ವಾ? ಸರಿ ಸರಿ. ಈಗ ಟ್ರಿಬ್ಯುನಲ್ ಆದೇಶ ಆದ್ಮೇಲೆ ಏನಾಯ್ತು?
ಯಜಮಾನ್ರೆ, ಅಲ್ಲ, ನೀವು ಪೇಪರ್ ಇರಲಿ ನೋಡಿ.
ಗ್ರಾಂಟ್ ಆದೇಶ ಆಗಿದೆ. ಅದನ್ನು ನೋಡಿ ತಲಾಟಿಯವರು ಹಿಂದೆ ಇದ್ದ 74ನೇ ಇಸ್ವಿಯಾಗ ಇದ್ದು ತಹಸೀಲ್ದಾರ್ ಇಬ್ಬರು ಕೂಡ್ರಿ.
ಇಲ್ಲ, ಅದಕ್ಕೆ ನೀವು ಪರಿಶೀಲನೆ ಮಾಡಿ. ನೋಡಿ, ತಹಸೀಲ್ದಾರ್ಗೆ ಹೇಳಿದ್ದೀನಿ. ಈಗ ನೀವು ನಿಮ್ಮ ದಾಖಲೆಗಳೆಲ್ಲ ತಗೊಂಡು ಅವ್ರಿಗೆ ತೋರಿಸಿ, ದಾಖಲೆಗಳೆಲ್ಲ ತಗೊಂಡು ಅವ್ರಿಗೆ ತೋರಿಸಿ. ಕಾನೂನು ಪ್ರಕಾರ ಅವ್ರು ಏನು ಆದೇಶ ಮಾಡೋಕ್ಕಾಗುತ್ತೆ ಅದ್ರ ಪ್ರಕಾರ ಮಾಡಿಕೊಡ್ತಾರೆ.
ಅದು ಈ 20 ಗುಂಟೆ ಸರ್ಕಾರ ಇದ್ದ ಅಷ್ಟ ಇದ್ದು ತಹಸೀಲ್ದಾರ್ ತಲಾಟಿ ಅವರು ಕೂಡಿ ಅದನ್ನು ಮಾಡ್ಯಾರ.
ಅಲ್ಲ, ಕರೆಕ್ಟು. ಅದು ನಿಮಗೆ ಸಂಪೂರ್ಣವಾಗಿ ನೀವು ಎಲ್ಲ
ಗುಂಟೆ ತಗೊಂಡ್ರೆ ತೀರ ಅಂತೇಳಿ ಮಾಡ್ಯಾರ. 4ನೇ ಇಸ್ವಿ ತಾರೀಕು 6 ತಿಂಗಳು 12 ರೀ, 1970.
ಈಗ
ಧಾರವಾಡ ಜಿಲ್ಲೆ ಐತ್ರಿ ಅವಾಗ.
ಟ್ರಿಬ್ಯುನಲ್ನಲ್ಲಿ ಯಾರು ಆರ್ಡರ್ ಆಗಿದೆ?
ಟ್ರಿಬ್ಯುನಲ್ನಾಗ ಗುಳಪ್ಪನ ಹೆಸರಲ್ಲೇ ಒಂದು 20 ಗುಂಟೆ ಸಹಿ ಕೇಳಕತ್ತಿದ್ರೆ ಸಹಿ ಕೊಡಲಿಲ್ಲ ನಾನು. ಸಹಿ ಕೊಡ್ಲಾರ್ದಕ್ಕೆ ಪಟ್ಟು ತುಂಬಿದ್ದು ಗೊತ್ತಾಗ ಮಾಹಿತಿ ನೋಡ್ರಿ.
ಯಾಕಾಗಿದೆ ನೋಡಿ, ಯಾಕಾಗಿದೆ ನೋಡಿ, ಅವ್ರು ಮಾಡಿಕೊಂಡು ನಿಮ್ಮಲ್ಲಿ
ವಾಪಸ್ ಏನು ಬರ್ತದೆ? ರೈತರು ರೈತರು
ಕರೆಕ್ಟ್, ಗೌರ್ಮೆಂಟಿಗೆ ವೆಸ್ಟ್ ಮಾಡ್ಕೊತಾರೆ.
ಮತ್ತೆ ಇದು.
ಈ ಕಡೆ ಬನ್ನಿ. ಕೊಟ್ಟಿ ಸಹಿ ನಾವು ಪರಿಶೀಲನೆ ಮಾಡೋಕ್ಕಾಗಲ್ಲ, ಕೊಟ್ಟಿನ ಅಲ್ವಾ ಅಂತ. ಅದು ಅಲ್ಲಿ ಇನ್ನೂ ನಮ್ಗೆ ಅರ್ಜಿ ಕೊಟ್ಟಿದ್ದಕ್ಕೆ.